ಸಿಕ್ಕಿಲ್ಲ. ಅವ್ರ ತಾಯಿ, ಸೌಜನ್ಯ ಅವ್ರ ತಾಯಿ ಏನು ಹೇಳಿದ್ರಂದ್ರೆ, ನನ್ನ ಮಗಳ ಸಮಾಧಿಯ ಮೇಲೆ ಒಂದು ನಾನು ಗಿಡ ನೆಟ್ಟಿದ್ದೆ, ಆ ಗಿಡ ಈಗ ಮರವಾಗಿ ಬೇರೆಯವರಿಗೆ ನೆರಳು ಕೊಡ್ತಾ ಇದೆ ಹೊರತಾಗಿ ನನ್ನ ಮಗಳಿಗೆ ಇಲ್ಲಿ ನ್ಯಾಯ ಸಿಗ್ತಾ ಇಲ್ಲ ಅಂತ ಅವ್ರು ಮಾತು ಹೇಳಿದ್ರು. ದರ್ಶನ್ ಸಿಗರೇಟ್ ಹಿಡಿದ್ರಂತೆ, ದರ್ಶನ್ ಈ ಟಿ ಶರ್ಟ್ ಹಾಕೊಂಡ್ರಂತೆ. ಒಟ್ಟು ದರ್ಶನ್ ದರ್ಶನ್ ಅವ್ರು ಬಿಟ್ಟರೆ ನಿಮ್ಗೆ ಬೇರೆ ಯಾವುದೇ ನ್ಯೂಸೇ ಇಲ್ವಾ? ಈ ಸೌಜನ್ಯ ಅವ್ರ ಬಗ್ಗೆ ಯಾಕೆ ಮಾತಾಡ್ತಾ ಇಲ್ಲ ನೀವು ಮೀಡಿಯಾದವರು? ಹಾಯ್, ಹಲೋ, ನಮಸ್ಕಾರ. ನನ್ನ ಪ್ರೀತಿ ಎಲ್ಲ ಕರ್ನಾಟಕದ ಜನತೆಗೂ ನನ್ನ ನಮಸ್ಕಾರಗಳು. ಇವತ್ತು ಸೋಷಿಯಲ್ ಮೀಡಿಯಾದಲ್ಲಿ ನಡುಕ ಎಬ್ಬಿಸಿರುವ ಜಸ್ಟಿಸ್ ಫಾರ್ ಸೌಜನ್ಯ, ಇದು 15 ವರ್ಷಗಳ ಹಿಂದೆ ನಡೆದಿರುವಂಥ ಒಂದು ರೇಪ್ ಆ್ಯಂಡ್ ಮರ್ಡರ್ ಕೇಸು ಈಗ ವಾಪಸ್ ಸೋಷಿಯಲ್ ಮೀಡಿಯಾದಲ್ಲಿ ನಡುಕ ಎಬ್ಬಿಸಿದೆ. ಇದು ಯೂಟ್ಯೂಬರ್ ಆದಂಥ ಖ್ಯಾತ ಕನ್ನಡದ ಯೂಟ್ಯೂಬರ್ ಆದ ಸಮೀರ್ MD ಅವರ ಯೂಟ್ಯೂಬ್ ಚಾನಲ್ನಲ್ಲಿ ಇದು ವಿಡಿಯೋ ಅಪ್ಲೋಡ್ ಮಾಡಿದ್ದಾರೆ. ಅವರು ಏನಾಗಿದೆ ಆ ಕೇಸ್ ಬಗ್ಗೆ, ಆ ಕೇಸ್ ಮಾಹಿತಿ ಹಾಗೆ ಎಕ್ಸ್ಪ್ಲೇನ್ ಮಾಡಿದ್ದಾರೆ, ಪೂರ್ತಿಯಾಗಿ ಮಾಡಿದ್ದಾರೆ. ಕೇಸ್ ಹೇಗಾಯಿತು, ಅವರಿಗೆ ಯಾವ ಥರ ರೇಪ್ ಆಯಿತು, ಅದರ ಬಗ್ಗೆ ಎಲ್ಲ ಮಾಹಿತಿ ಕೊಟ್ಟಿದ್ದಾರೆ. ಹಾಗೂ ಧರ್ಮಸ್ಥಳದಲ್ಲಿರುವ ದೇವಸ್ಥಾನದ ಬಗ್ಗೆನೂ ಕೊಟ್ಟಿದ್ದಾರೆ. ಧರ್ಮಸ್ಥಳದ ಗೌಡರು ಅವ್ರು ಏನು ಮಾಡ್ತಾ ಇದ್ದಾರೆ, ಅವ್ರ ಬಗ್ಗೆ ಎಲ್ಲ ಸಮೀರ್ ಅವರು, MD ಅವರು ಯೂಟ್ಯೂಬ್ ಚಾನಲ್ ಮಾಡಿದ್ದಾರೆ. ದಯವಿಟ್ಟು ಅದು ಹೋಗಿ ನೋಡಿ. ಜಸ್ಟಿಸ್ ಸಿಗೋವರೆಗೂ, ಸೌಜನ್ಯ ಅವರಿಗೆ ಜಸ್ಟಿಸ್ ಸಿಗೋವರೆಗೂ ನೀವು ಜಸ್ಟಿಸ್ ಫಾರ್ ಸೌಜನ್ಯ ಅಂತ ಸರ್ಕಾರ ಮುಟ್ಟುವರೆಗೂ, ಸರ್ಕಾರಕ್ಕೆ ಮುಟ್ಟುವರೆಗೂ ನೀವು ಬಿಡಬೇಡಿ. ಎಲ್ಲ ನಿಮ್ಮ ಕೈಲಿದೆ. ಏನಂದರೆ ಅಕ್ಟೋಬರ್ 9, 2012ರಲ್ಲಿ ಅವರಿಗೆ ಅವತ್ತಿನ ದಿನ ಅವರು 4:30ಯಿಂದ ಕಾಣೆ ಆಗ್ತಾರೆ. ಅವ್ರು ಮರುದಿನ ಅಕ್ಟೋಬರ್ 10, 2012ರಂದು ಅವರು ಶವವಾಗಿ ಸಿಗ್ತಾರೆ. ಅವರಿಗೆ ರೇಪ್ ಆ್ಯಂಡ್ ಮರ್ಡರ್ ಆಗಿರುತ್ತೆ. ಅದು 2 ವರ್ಷ ಆದರೂ ಅದ್ರ ಬಗ್ಗೆ ಏನೂ ಮಾಡಿರ, ಅದ್ರ ಬಗ್ಗೆ ಯಾವುದೇ ಪೊಲೀಸ್ ತನಿಖೆ ಆಗಿರೋದಿಲ್ಲ. ಒಬ್ಬ ಸಂತೋಷ್ ಅಂತ ನಿರಪರಾಧಿಗೆ ಅಪರಾಧಿ ಅಂತ ಅರೆಸ್ಟ್ ಮಾಡ್ತಾರೆ. ಅವರು ಅಪರಾಧಿನೇ ಅಲ್ಲ, ನಿರಪರಾಧಿ. ಅವರಿಗೆ ಆಮೇಲೆ ಬಿಡುಗಡೆ ಆಗುತ್ತೆ. 2014ರಲ್ಲಿ CBIಗೆ ಆ ಸೌಜನ್ಯ ಅವರ ಕೇಸ್ ಕೊಡಲಾಗುತ್ತೆ. CBI ಅವರು ಏನು ಮಾಡಿದ್ರು ಏನು ನಮಗೂ ಗೊತ್ತಿಲ್ಲ, ಅದ್ರ ಬಗ್ಗೆ ನಮಗೂ ಮಾಹಿತಿ ಇಲ್ಲ. ಅದಾದ ನಂತರ 15 ವರ್ಷ ಆಯಿತು. ಈಗ 2025, 2012ರಿಂದ 2025ರವರೆಗೂ ಸೌಜನ್ಯ ಕೇಸ್ ಬಗ್ಗೆ ಯಾವುದೇ ಮಾಹಿತಿ ಇಲ್ಲ. ನಮ್ಮ ಕರ್ನಾಟಕ ಸರ್ಕಾರ ಏನು ಮಾಡ್ತಾ ಇದೆ ಅಂತ ನಮಗೂ ಗೊತ್ತಿಲ್ಲ. ನಮ್ಮ CBI ಅವ್ರು ಏನು ಮಾಡ್ತಾ ಇದ್ದಾರೆ, ಪೊಲೀಸವ್ರು ಏನು ಮಾಡ್ತಾ ಇದ್ದಾರೆ? ಒಬ್ಬ ಯಾವುದೇ ಸೆಲೆಬ್ರಿಟಿ, ಈಗ ಮೊನ್ನೆ ರೀಸೆಂಟಾಗಿ ನಮ್ಮ ಚಲನಚಿತ್ರದ ನಾಯಕ ದರ್ಶನ್ ಅವರು ಜೈಲಿಗೆ ಹೋಗ್ತಾರೆ. ಅವ್ರದ್ದು 8-9 ತಿಂಗಳು ಅವ್ರದ್ದೇ ವಿಡಿಯೋ. ಎಲ್ಲಿ ಹೋದರು ಅವರು ದರ್ಶನ್ಗೆ ಬೆನ್ನೋವಂತೆ, ದರ್ಶನ್ಗೆ ವೆಸ್ಟರ್ನ್ ಟಾಯ್ಲೆಟ್ ಬೇಕಂತೆ, ದರ್ಶನ್ ಸಿಗರೇಟ್ ಹಿಡಿದ್ರಂತೆ, ದರ್ಶನ್ ಈ ಟಿ ಶರ್ಟ್ ಹಾಕೊಂಡ್ರಂತೆ. ಒಟ್ಟು ದರ್ಶನ್ ದರ್ಶನ್ ಅವ್ರು ಬಿಟ್ಟರೆ ನಿಮ್ಗೆ ಬೇರೆ ಯಾವುದೇ ನ್ಯೂಸೇ ಇಲ್ವಾ? ಈ ಸೌಜನ್ಯ ಅವ್ರ ಬಗ್ಗೆ ಯಾಕೆ ಮಾತಾಡ್ತಾ ಇಲ್ಲ ನೀವು ಮೀಡಿಯಾದವರು? ಮಾತಾಡಬೇಕಾಗಿತ್ತು. 15 ವರ್ಷ ಆದರೂ ಇನ್ನೂವರೆಗೂ ಸೌಜನ್ಯ ಅವ್ರ ಬಗ್ಗೆ ನ್ಯಾಯ ಸಿಕ್ಕಿಲ್ಲ.
ಯಾವುದು ದರ್ಶನ್ ಅವ್ರ ಬಗ್ಗೆ 8-9 ತಿಂಗಳ ಉಪ್ಪೆದಪ್ಪಿ ಏನೋ ಮಾತಾಡಿದ್ರಿ. ಈಗ ಸೌಜನ್ಯ ಅವ್ರ ಬಗ್ಗೆ ಮಾತಾಡ್ಬೋದಾಗಿತ್ತಲ್ಲ, ಯಾಕೆ ಮಾತಾಡ್ತಾ ಇಲ್ಲ? ಈ ನ್ಯೂಸ್ಗಳು ಏನಿದಾವಲ್ಲ, TRPಗೋಸ್ಕರ ಮಾತ್ರ ಇವ್ರು ನ್ಯೂಸ್ ಮಾಡ್ತಾ ಇದ್ದಾರೆ ಹೊರತಾಗಿ ನ್ಯಾಯಕ್ಕೋಸ್ಕರ ಯಾರೂ ಮಾಡ್ತಾ ಇಲ್ಲ. ಧರ್ಮಸ್ಥಳದಲ್ಲಿರುವ ಮಂಜುನಾಥ ದೇವಸ್ಥಾನ ಅದು ಜೈನ ಧರ್ಮದ ದೇವಸ್ಥಾನ ಅಂತ ನಮ್ಮ ಅಲ್ಲಿರುವಂಥ ಗೌಡರ ಕುಟುಂಬ ಹೇಳಿದೆ. ಅದು ಲೀಗಲ್ ಡಾಕ್ಯುಮೆಂಟ್ ಕೂಡ ಅವರು ತೋರಿಸಿದ್ದಾರೆ. ಅದು ಏನು ಏನು ಅಂತ ನಮಗೂ ಗೊತ್ತಿಲ್ಲ, ಅದ್ರ ಬಗ್ಗೆ ಮಾಹಿತಿನೂ ಇಲ್ಲ. ನಾವು ಇಷ್ಟು ದಿನ ನಾವು ಮಂಜುನಾಥ ಸ್ವಾಮಿಗಳಂತ ನಾವು ಅಂದ್ಕೊಂಡಿದ್ವಿ, ಆದರೆ ಅದು ಒಂದು ಜೈನ ದೇವಸ್ಥಾನ ಅಂತ ಅವ್ರು ಹೇಳಿದ್ದಾರೆ. ಅದ್ರ ಬಗ್ಗೆ ನೀವೇ ಮಾತಾಡಬೇಕು. ಹಾಗೆ ಧರ್ಮಸ್ಥಳದಲ್ಲಿ ಹಲವಾರು ಘಟನೆಗಳು ನಡೆದಿವೆ. ಧರ್ಮಸ್ಥಳದಲ್ಲಿ ಒಬ್ಬ ಆನೆ ಮಾವುತ ಮತ್ತು ಮಾವುತನ ತಂಗಿ ಮರ್ಡರ್ ಆಗುತ್ತೆ, ಅದ್ರ ಬಗ್ಗೆನೂ ಯಾರೂ ಮಾತಾಡಲಿಲ್ಲ. ಹಾಗೆ ಧರ್ಮಸ್ಥಳದಲ್ಲಿ ಹಲವಾರು ಕೇಸ್ಗಳಾಗಿವೆ, ಅದ್ರ ಬಗ್ಗೆನೂ ಯಾರೂ ಮಾತಾಡ್ತಾ ಇಲ್ಲ. ಧರ್ಮಸ್ಥಳನೇ ಧರ್ಮ, ಧರ್ಮದಿಂದ ನಡೆಯೋನಿಗೆ ಧರ್ಮಸ್ಥಳಕ್ಕೆ ಹೋಗಿ ಪೂಜೆ ಮಾಡಿ ಅಂತ ಹೇಳ್ತಾರೆ. ಧರ್ಮಸ್ಥಳದಲ್ಲೇ ಧರ್ಮ ಸಿಗ್ತಾ ಇಲ್ಲ, ಎಲ್ಲರೂ ಅಧರ್ಮ ಆಗಿದೆ. ಇದ್ರ ಬಗ್ಗೆ ಏನು ಮಾತಾಡ್ತಾ ಇದ್ದೀರಾ? ಇದ್ರ ಬಗ್ಗೆ ಏನು ಯಾಕೆ ಮೀಡಿಯಾದವ್ರು ಏನು ಮಾತಾಡ್ತಾ ಇಲ್ಲ? ಹಾಗೆ ಈಗ ನಮ್ಮ ಇಂಡಿಯಾದಲ್ಲಿ ಈಗ ಅರೌಂಡಿಂಗ್ ಟು the 2021 annual report ಪ್ರಕಾರ, ನ್ಯಾಷನಲ್ ಕ್ರೈಮ್ ರೆಕಾರ್ಡ್ ಬ್ಯೂರೋ ಪ್ರಕಾರ, NCRB ಪ್ರಕಾರ 31,677 ರೇಪ್ ಕೇಸ್ ರಿಜಿಸ್ಟರ್ ಆಗಿವೆ ನಮ್ಮ ಇಂಡಿಯಾದಲ್ಲಿ 2021ರಲ್ಲಿ ಮಾತ್ರ. ಹಾಗೆ ಭಾರತದಲ್ಲಿ ಪ್ರತಿದಿನ 86ಕ್ಕೂ ಹೆಚ್ಚು ರೇಪ್ ಕೇಸ್ಗಳು ರಿಜಿಸ್ಟರ್ ಆಗ್ತಾ ಇದ್ದಾವೆ. ಅದ್ರ ಬಗ್ಗೆ ಯಾರೂ ಮಾತಾಡ್ತಾ ಇಲ್ಲ. 2020ರಲ್ಲಿ 28,046 ಕೇಸ್ಗಳು ರಿಜಿಸ್ಟರ್ ಆಗಿವೆ. 2019ರಲ್ಲಿ 32,033 ಕೇಸ್ಗಳು ರಿಜಿಸ್ಟರ್ ಆಗಿವೆ. ನಮ್ಮ ರಾಜ್ಯದ ರಾಜಧಾನಿ ಸಿಲಿಕಾನ್ ಸಿಟಿ ಅಂತ ಪ್ರಸಿದ್ಧ ಆಗಿರುವ ಬೆಂಗಳೂರಿನಲ್ಲಿ 2021ರಿಂದ 2023ರವರೆಗೆ 444 ರೇಪ್ ಕೇಸ್ ರಿಜಿಸ್ಟರ್ ಆಗಿವೆ. ಅದ್ರ ಬಗ್ಗೆನೂ ಯಾರೂ ಮಾತಾಡಲಿಲ್ಲ. IPC 376 2021ರಲ್ಲಿ 116 ಕೇಸ್ಗಳು ರಿಜಿಸ್ಟರ್ ಆಗಿವೆ. 2022ರಲ್ಲಿ 152 ಕೇಸ್ಗಳು ರಿಜಿಸ್ಟರ್ ಆಗಿವೆ. 2023ರಲ್ಲಿ 176 ಕೇಸ್ಗಳು ರಿಜಿಸ್ಟರ್ ಆಗಿವೆ. ಅದೇ ಪ್ರಕಾರ IPC 376 ಪ್ರಕಾರ ಹಾಗೂ 302 ಪ್ರಕಾರ 1860 ಕೇಸುಗಳು ನಮ್ಮ ಇಂಡಿಯಾದಲ್ಲಿ ರಿಜಿಸ್ಟರ್ ಆಗಿವೆ. ಅದ್ರ ಬಗ್ಗೆ ಯಾರು ಮಾತಾಡ್ತಾ ಇಲ್ಲ. ಹಾಗೆ ಸೌಜನ್ಯ ಅವ್ರ ಬಗ್ಗೆ ಒಬ್ಬ ಪತ್ರಕರ್ತ, ಅಮೃತ ಪತ್ರಿಕೆ ಅಂತ ಒಬ್ಬ ಸೌಜನ್ಯ ಅವರ ಬಗ್ಗೆ ಬರೆದಿರ್ತಾರೆ. ಅಮೃತ ಪತ್ರಿಕೆ ಪತ್ರಕರ್ತ ಅವರು ಬರೆದಿದ್ದಕ್ಕೆ ಅಲ್ಲಿರುವಂಥ ಯಾರು ಏನು ನಮಗೂ ಗೊತ್ತಿಲ್ಲ, ಆ ಪತ್ರಿಕೆಯನ್ನು ಸುಟ್ಟಾಕ್ತಾರೆ ಹಾಗೂ ಆ ಪತ್ರಕರ್ತನ ಕೊಲೆ ಆಗುತ್ತೆ. ಆ ಪತ್ರಕರ್ತನ ಬಗ್ಗೆ ಯಾರೂ ಮಾತಾಡಲಿಲ್ಲ.
ಹಾಗೆಯೇ ನಮ್ಮ ಗಿರೀಶ್ ಮಟ್ಟಣ್ಣವರವರು ಆ ಧರ್ಮಸ್ಥಳದಲ್ಲಿ ನಡೆದಿರುವಂಥ ಘಟನೆಗಳು, ಅದರ ಕೊಲೆ, ಮರ್ಡರ್ ಬಗ್ಗೆ ಎಷ್ಟೋ ಯೂಟ್ಯೂಬ್ ಚಾನಲಲ್ಲಿ ಮಾತಾಡಿದ್ದಾರೆ. ರಾಕೇಶ್ ಗೌಡ ಅಂತ ಯೂಟ್ಯೂಬ್ ಚಾನಲಲ್ಲಿ ಅವರು ಕೂಡ ಮಾತಾಡಿದ್ದಾರೆ. ಅದ್ರ ಬಗ್ಗೆ ಯಾರು ಮಾತಾಡ್ತಾ ಇಲ್ಲ ನ್ಯೂಸಲ್ಲಿ, ಮೀಡಿಯಾದಲ್ಲಿ. ಇದೇ ಯಾವುದಾದ್ರೂ ದೊಡ್ಡ ವ್ಯಕ್ತಿಯ ಮನೆಯಲ್ಲಿ ಈ ಥರ ಒಂದು ಘಟನೆ ನಡೆದಿದ್ರೆ, ಯಾವುದೋ MP, MLA, ಯಾವುದೋ ಒಂದು ದೊಡ್ಡ ವ್ಯಕ್ತಿಗಳ ಮನೆಯಲ್ಲಿ ಈ ಥರ ಒಂದು ಘಟನೆ ನಡೆದಿದ್ರೆ ಇದೇ ಹಿಂಗೆ ಹೀಗೆ ಕೊಡ್ತಿದ್ರ ಸರ್ಕಾರ? 15 ವರ್ಷ ಆದರೂ ಕೂಡ ಇನ್ನೂವರೆಗೂ ನ್ಯಾಯ ಸಿಕ್ಕಿಲ್ಲ. ಅವ್ರ ತಾಯಿ, ಸೌಜನ್ಯ ಅವ್ರ ತಾಯಿ ಏನು ಹೇಳಿದ್ರಂದ್ರೆ, ನನ್ನ ಮಗಳ ಸಮಾಧಿಯ ಮೇಲೆ ಒಂದು ನಾನು ಗಿಡ ನೆಟ್ಟಿದ್ದೆ, ಆ ಗಿಡ ಈಗ ಮರವಾಗಿ ಬೇರೆಯವರಿಗೆ ನೆರಳು ಕೊಡ್ತಾ ಇದೆ ಹೊರತಾಗಿ ನನ್ನ ಮಗಳಿಗೆ ಇನ್ನೂ ನ್ಯಾಯ ಸಿಗ್ತಾ ಇಲ್ಲ ಅಂತ ಒಂದು ಮಾತು ಹೇಳಿದ್ರು. ಆ ಮಾತು ಬೇರೆಯವರಿಗೆ ನೆರಳು ಕೊಡ್ತಾ ಇದೆ ಹೊರತಾಗಿ ನನ್ನ ಮಗಳಿಗೆ ಇನ್ನೂ ನ್ಯಾಯ ಸಿಕ್ಕಿಲ್ಲ. 15 ವರ್ಷ ಆದರೂ ನಮ್ಮ ಸೌಜನ್ಯ ಅವರಿಗೆ ಏನು ನ್ಯಾಯನೇ ಸಿಗ್ತಾ ಇಲ್ಲ. ಏನು ಮಾಡ್ತಾ ಇದೆ ನಮ್ಮ ಸರ್ಕಾರ? ಇದು ಒಂದೆರಡು ಮಾತು ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಇದು ಇಲ್ಲೇ ನಿಲ್ಲಬಾರ್ದು. ಎಲ್ಲ ಯೂಟ್ಯೂಬರ್ಸು, ಎಲ್ಲ ಸೋಷಿಯಲ್ ಮೀಡಿಯಾದಂಥ ಎಲ್ಲ ನನ್ನ ಅಣ್ಣ ತಮ್ಮಂದಿರೇ, ಇದು ಜಸ್ಟಿಸ್ ಫಾರ್ ಸೌಜನ್ಯ, ಇದು ಸರ್ಕಾರ ಮುಟ್ಟಬೇಕು. ಇದು ಸೌಜನ್ಯಗೆ ನ್ಯಾಯ ಸಿಗೋವರೆಗೂ ನೀವು ಬಿಡಬೇಡಿ. ನೀವು ಸರ್ಕಾರ ಮುಂದೆ ಹೋಗಿ ನಿಲ್ಲಿ, ಎಲ್ಲರೂ ಸ್ಟ್ರೈಕ್ ಮಾಡಿ ಅಂತ ಕೇಳ್ತಾ ಈ ಒಂದು ವಿಡಿಯೋ ನನ್ನ ಮುಂದೆ ಇಡ್ತಾ ಇದ್ದೀನಿ. ಬಾಯ್, ಎಲ್ಲರಿಗೂ ನಮಸ್ಕಾರ, ಧನ್ಯವಾದಗಳು.